ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಹುಣಸಿನ ಹಾಳದ ಪ್ರಗತಿಪರ ಕೃಷಿಕರಾದ ಹನುಮಂತಪ್ಪ ರುದ್ರಪ್ಪ ಹುಚನೂರು ಅವರು ಒಟ್ಟು ಐವತ್ತು ಎಕರೆ ಜಮೀನನ್ನು ಹೊಂದಿದ್ದು, ಐದು ಎಕರೆಯಲ್ಲಿ ಪಪ್ಪಾಯಿ ಕೃಷಿಯನ್ನು ಕೈಗೊಂಡಿದ್ದಾರೆ. ಭೂಮಿ ಸಿದ್ಧತೆಯ ಬಳಿಕ ಸಾಲಿನಿಂದ ಸಾಲಿಗೆ ಎಂಟು ಅಡಿ ಹಾಗೂ ಗಿಡದಿಂದ ಗಿಡಕ್ಕೆ ಐದು ಅಡಿ ಅಂತರ ಕೊಟ್ಟು ಪಪ್ಪಾಯಿಯನ್ನು ಬೆಳೆದುಕೊಂಡಿದ್ದಾರೆ. ಸಾವಯವ ಪದ್ಧತಿಯಲ್ಲಿಯೇ ಪಪ್ಪಾಯಿಯನ್ನು ಬೆಳೆದುಕೊಂಡಿರುವ ಇವರು ಹನಿ ನೀರಾವರಿ ಪದ್ಧತಿ ಮೂಲಕ ಬೆಳೆಗಳಿಗೆ ನಿರ್ದಿಷ್ಟ ಪ್ರಮಾಣದಲ್ಲಿ ನೀರನ್ನು ಪೂರೈಸುತ್ತಿದ್ದಾರೆ. ತಾವು ಬೆಳೆದಿರುವ ಪಪ್ಪಾಯಿಯನ್ನು ಹತ್ತಿರದ ಮಾರುಕಟ್ಟೆಗೆ ಕಳಿಸುತ್ತಾ ಉತ್ತಮ ಆದಾಯವನ್ನು ಗಳಿಸುತ್ತಿರುವ ಹನುಮಂತಪ್ಪ ಅವರು ಪಪ್ಪಾಯಿ ಕೃಷಿಯಲ್ಲಿನ ತಮ್ಮ ಅನುಭವವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಮ ಅಡಿಯಲ್ಲಿ ಸಗಣಿ ಗೊಬ್ಬರ ಹಾಕಿ ಆಮೇಲೆ ಮತ್ತೆ ನಾಟಿ ಮಾಡಿ ಅದ್ರ ಮುಂದೆ ಮತ್ತೆ ಫಲವತ್ತೆ ಡ್ರಿಪ್ ಮುಖಾಂತರ ಅಷ್ಟು ಇದನ್ನ ಮಾಡ್ಕೊಂತ ನಾವು ಮಾಡ್ಕೊಂತ ಹೊಂಟಿದ್ದೇವೆ ಸರ್. ಹಂಗತೆ ಒಂದು ಒನ್ ಟೈಮ್ ಕಟಾವು ಹೆಂಗಾರ ಆಗುತ್ತೆ ಸರ್. ನಮ್ಗೊಂದು ಹತ್ತು ಹನ್ನೆರಡು ಲಕ್ಷ ಆದಾಯ ಸಿಗುತ್ತೆ ನೋಡ್ರಿ ಸರ್. ನಾವು ಇದಕ್ಕೊಂದು ಮೂರು ಲಕ್ಷ ಖರ್ಚು ಮಾಡೋದು ಈ ಐದು ಎಕರೆ ಎಕರೆ. ಈಗ ಎರಡು ವರ್ಷದಿಂದ ನಾವು ಮತ್ತೆ ಈ ಪಂದ್ರ ನಂಬರ್ ಅಂತಂದು ಹದಿನೈದು ನಂಬರ್ ಐತೆ ಸರ್, ಅದನ್ನ ಮಾಡಕತ್ತಿದ್ವಿ. ಆ ನಂತರ ಮತ್ತೆ ಇದು ನಮ್ಗೆ ಒಳ್ಳೆ ಇದಾಗತ್ತಲ್ರಿ, ಇದನ್ನ ಮಾಡ್ಕೊಂತ ನಾವು ಹೊಂಟೀವ್ರಿ ಸರ್. ಇದು ಹಣ್ಣು ಸ್ವೀಟ್ ಇರ್ತದೆ ಸರ, ಒಳ್ಳೆ ಕಾಯಿನೂ ಸೆಟ್ಟಿಂಗ್ ಸೆಟ್ಟಿಂಗ್ ರೀ, ರೋಗ ರುಜಿ ಕಮ್ಮಿ ರೀ ಸರ್ ಇದಕ್ಕೆ. ಹ್ಞೂ ಇಲ್ಲ ಏಜೆನ್ಸಿ ಬರ್ತಾರೆ ಸರ, ಅವರೆಲ್ಲ ಬಂದು ಇಲ್ಲ ಅಲ್ಲಿಂದ ಎವರೇಜ್ ಇದನ್ನ ಖಾಲಿ ಗಾಡಿ ಕಾಟ ಮಾಡ್ಕೊಂಡ್ ಬರ್ತಾರೆ ಸರ್. ಅವರೆಲ್ಲ ಕಟಿಂಗ್ ಪ್ಯಾಕಿಂಗ್ ಮಾಡ್ತಾರೆ ಸರ್. ಆಮೇಲೆ ನಾವು ಅವ್ರ ಹರ್ದು ಪ್ಯಾಕಿಂಗ್ ಮಾಡಿದ್ರೆ ನಾವು ಲಾರಿ ತುಂಬ್ರಿ ಹೋಗಿ ಕುಷ್ಟಿಗೆ ಹೋಗಿ ಎವರೇಜ್ ಕಾಟ ಕಾಟ ಮಾಡ್ಕೊಂಡು ನಮ್ಮ ಅಲ್ಲೇ ಪೇಮೆಂಟ್ ಹಾಕ್ಸ್ಕೊಂಡು ಇದು ಮಾಡಿಬಿಡ್ತಾರೆ ಸರ್.
ಹನುಮಂತಪ್ಪ ಅವರ ಕೃಷಿ ಸಾಧನೆಯನ್ನು ಗುರುತಿಸಿ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ನೀಡಲಾಗಿದೆ ಎನ್ನುವ ತಜ್ಞರಾದ ಡಾಕ್ಟರ್ ಎಂವಿ ರವಿ ಅವರು ಹನುಮಂತಪ್ಪ ಅವರ ಕೃಷಿ ಸಾಧನೆಯ ಕುರಿತು ವಿವರಿಸಿದರು.
ಸಾಕಷ್ಟು ಬೆಳೆಗಳನ್ನ ವೈವಿಧ್ಯಮಯವಾಗಿ ಬೆಳೆದ್ಬಿಟ್ಟು ಕೃಷಿ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಶ್ರೇಷ್ಠ ಕೃಷಿಕ ಅವಾರ್ಡನ್ನು ಕೂಡ ಇವರು ತೆಗೆದುಕೊಂಡಿದ್ದಾರೆ. ಪ್ರತಿಯೊಂದನ್ನು ಕೂಡ ವೈಜ್ಞಾನಿಕ ಮಾಹಿತಿಯನ್ನ ತೆಗೆದುಕೊಂಡು ಅವರು ಮುಂದುವರಿತಾ ಇದ್ದಾರೆ. ಸಾಲಿನಿಂದ ಸಾಲಿಗೆ ಎಂಟು ಅಡಿ ಇದೆ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಐದು ಅಡಿ ಅಂತರದಲ್ಲಿ ಇವರು ಪಪ್ಪಾಯವನ್ನ ಮಾಡಿದ್ದಾರೆ. ಒಂದು ಎಕರೆಗೆ ಸುಮಾರು ನಲವತ್ತರಿಂದ ನಲವತ್ತೈದು ಟನ್ನಷ್ಟು ಪಪಾಯ ಬರ್ತಾ ಇದೆ. ಒಂದು ಗಿಡಕ್ಕೆ ಸುಮಾರು ಏನಿಲ್ಲ ಅಂತಂದ್ರೆ ಐವತ್ತರಿಂದ ಅರವತ್ತರಷ್ಟು ಆ, ಗಿಡ ಅರವತ್ತರಷ್ಟು ಹಣ್ಣುಗಳನ್ನ ನಾವು ನೋಡ್ತಾ ಇದ್ದೇವೆ. ಇವರಿಗೆ ಮಾರ್ಕೆಟಿಂಗ್ ಕೂಡ ಪ್ರಾಬ್ಲಮ್ ಇಲ್ಲ. ಹತ್ತಿರದಲ್ಲಿರ್ತಕ್ಕಂಥ ಕುಷ್ಟಗಿಯವರಾಗಿರ್ಬೋದು ಅಥವಾ ಯಲಬುರ್ಗದವರಾಗಿರ್ಬೋದು, ಬಹಳಷ್ಟು ಏಜೆಂಟ್ಸ್ ಇರೋದ್ರಿಂದ ಅವರು ಇಲ್ಲಿಗೆ ಬಂದ್ಬಿಟ್ಟು ಹಣ್ಣುಗಳ ತೂಕವನ್ನ ಮಾಡಿಬಿಟ್ಟು ಅವರಿಗೆ ಪೇಮೆಂಟ್ ಅನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಇವರು ವೈಜ್ಞಾನಿಕವಾಗಿ ಪಂದ್ರ ಫಿಫ್ಟೀನ್ ಅಂತ ಅಂದ್ರೆ ಹದಿನೈದನೇ ನಂಬರ್ ಅಂತಕ್ಕಂಥ ಒಂದು ತಳಿಯನ್ನ ಈ ಭಾಗದಲ್ಲಿ ಬೆಳೆದ್ಬಿಟ್ಟು ಹೆಚ್ಚಿನ ಒಂದು ಆದಾಯವನ್ನ ಪಡ್ತಾ ಇದ್ದಾರೆ. ಈ ಹಣ್ಣಿನ ಒಂದು ವಿಶೇಷವಾಗಿರ್ತಕ್ಕಂಥ ಗುಣ ಅಂತಂದ್ರೆ ಇದು ರೆಡ್ ಲೇಡಿಗಿಂತಲೂ ಕೂಡ ಸ್ವಲ್ಪ ಆ, ರುಚಿಯಾಗಿರುತ್ತೆ, ಸ್ವೀಟ್ ಆಗಿರುತ್ತೆ, ಮತ್ತೆ ರೋಗ ರುಜಿನಗಳು ಬರೋದಿಲ್ಲ. ಇದು ಒಂದು ವಿಶೇಷವಾಗಿರ್ತಕ್ಕಂಥ ತಳಿ ಇರೋದ್ರಿಂದ ಇಲ್ಲಿ ಸುತ್ತಮುತ್ತಲೂ ಇರ್ತಕ್ಕಂಥ ಪ್ರತಿಯೊಬ್ಬ ರೈತರು ಕೂಡ ಹದಿನೈದು ನಂಬರ್ ಅನ್ನ ಬಹಳಷ್ಟು ಜನ ಬೆಳೀತಾ ಇದ್ದಾರೆ.
ನಿರಂತರ ತಜ್ಞರ ಸಂಪರ್ಕದಲ್ಲಿದ್ದು ಅವರ ಮಾರ್ಗದರ್ಶನದಂತೆ ವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸಿಕೊಂಡು ಕೃಷಿಯನ್ನ ಕೈಗೊಂಡಿರುವ ಇವರು ಸುತ್ತಮುತ್ತಲಿನ ರೈತರಿಗೂ ಮಾಹಿತಿ ನೀಡಿ ಪಪ್ಪಾಯಿ ಬೆಳೆಯುವಂತೆ ಪ್ರೋತ್ಸಾಹಿಸುತ್ತಿದ್ದಾರೆ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಜೇನು ಕೃಷಿಯು ಎಲ್ಲ ಪ್ರದೇಶಗಳ ರೈತರು ಉಪಕಸುಬಾಗಿ ಅಥವಾ ಮುಖ್ಯ ಕಸುಬಾಗಿ ಕಡಿಮೆ ಬಂಡವಾಳದಿಂದ ನಿರ್ವಹಿಸಬಹುದಾದ ಒಂದು ಲಾಭದಾಯಕ ಉದ್ದಿಮೆಯಾಗಿದೆ. ಜೇನು ನೊಣಗಳನ್ನು ಪೆಟ್ಟಿಗೆಯಲ್ಲಿಟ್ಟು ಸಾಕುವುದರಿಂದ ಎರಡು ಮುಖ್ಯ ಉಪಯೋಗಗಳನ್ನು ಕಾಣಬಹುದು. ಮೊದಲನೆಯದಾಗಿ ಜೇನುತುಪ್ಪ, ಮೇಣ, ಪರಾಗ ಹಾಗೂ ಜೇನು ಅಂಟು ಉತ್ಪಾದನೆ ಮತ್ತು ಎರಡನೆಯದಾಗಿ ಜೇನುನೊಣಗಳ ಪರಾಗಸ್ಪರ್ಶ ಕ್ರಿಯೆಯಿಂದ ಬೆಳೆಯಲ್ಲಿ ಅಧಿಕ ಇಳುವರಿಯನ್ನು ಪಡೆಯಲು. ಯಶಸ್ವಿ ಜೇನು ಕೃಷಿಕನಾಗಲು ಜೇನುನೊಣಗಳ ಜೀವನ ಚರಿತ್ರೆ ಮತ್ತು ಗೂಡು, ಆಹಾರ ಸಸ್ಯ ಸಂಪತ್ತು ಮತ್ತು ಕುಟುಂಬಗಳ ನಿರ್ವಹಣೆಯ ಬಗ್ಗೆ ಮೊದಲು ಮಾಹಿತಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಜೇನುನೊಣಗಳಲ್ಲಿ ಅನೇಕ ಪ್ರಭೇದ ಮತ್ತು ಉಪಪ್ರಭೇದಗಳಿವೆ. ಅವುಗಳಲ್ಲಿ ಸಾಕಾಣಿಕೆಗೆ ಯೋಗ್ಯವಾದ ಜೇನುನೊಣಗಳ ಜಾತಿ ಯಾವುದು ಎಂದು ಮೊದಲು ತಿಳಿದುಕೊಳ್ಳಬೇಕು. ನಮ್ಮ ದೇಶದಲ್ಲಿ ಕಂಡುಬರುವ ಪ್ರಮುಖ ಜೇನುನೊಣದ ಜಾತಿಗಳೆಂದರೆ ಹೆಜ್ಜೇನು, ಕೋಲ್ಜೇನು, ತುಡುವೆ ಜೇನು ಮತ್ತು ಕಿರುಜೇನು. ಈ ಜೇನುನೊಣಗಳ ಗುಣಲಕ್ಷಣಗಳ ಬಗ್ಗೆ ಮತ್ತು ಸಾಕಲು ಯೋಗ್ಯವಾಗಿರುವ ಜೇನುನೊಣಗಳ ಜಾತಿಯ ಬಗ್ಗೆ ತಜ್ಞರಾದ ಡಾಕ್ಟರ್ ಸುಚಿತ್ರಾ ಕುಮಾರಿ ಎಂಎಚ್ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಈಗ ನಮ್ಮ ಭಾರತ ದೇಶದಲ್ಲಿ ನಾಲ್ಕು ಜಾತಿಯ ಜೇನುನೊಣಗಳು ಇದಾವೆ.
ಒಂದು ಹೆಜ್ಜೇನು. ಹೆಜ್ಜೇನು ಬಂದ್ಬಿಟ್ಟು ಆ ನಮಗೆ ಸಾಕಾಣಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಒಂದೇ ಏರಿ ಕಟ್ಟೋದ್ರಿಂದ ಮತ್ತು ತುಂಬಾ ಎತ್ತರದ ಪ್ರದೇಶದಲ್ಲಿ ಕಟ್ಟೋದ್ರಿಂದ, ಜೊತೆಗೆ ಅವಕ್ಕೆ ಬಹಳ ಸಿಟ್ಟಿರುತ್ತೆ. ಅದರ ಒಂದು ಆ ಜೇನುತುಪ್ಪದ ಇಳುವರಿ ಒಳ್ಳೆ ಇಳುವರಿ ಕೊಟ್ಟರು ಸಹ ಅದರ ಒಂದು ಗುಣಮಟ್ಟ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವು ಅದನ್ನ ಸಾಕಾಣಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನ ಎರಡನೇ ತರದ ಜೇನು ಅಂತಂದ್ರೆ ಕೋಲ್ ಜೇನು. ಕೋಲ್ ಜೇನು ಏನು ಅಂತಂದ್ರೆ ಆ ಆ ಜೇನಿನ ಒಂದು ಆ ಕುಟುಂಬ ತುಂಬಾ ಚಿಕ್ಕದು. ಅದು ಆ ಕುಟುಂಬದಲ್ಲಿ ಒಂದೇ ಏರಿನ ಕಟ್ಟುತ್ತೆ. ಇದು ಅಷ್ಟೇ ಮರಗಳಲ್ಲಿ, ಪೊದೆಗಳಲ್ಲಿ, ಎಲ್ಲೆಲ್ಲಿ ಅಂತ ಒಂದು ಜಾಗದಲ್ಲಿ ಆ ಕಡ್ಡಿಗಳು, ರೆಂಬೆಗಳಿರುತ್ತೆ ಅಂತ ಒಂದು ಪ್ರದೇಶದಲ್ಲಿ ಗೂಡನ್ನ ಕಟ್ಟುತ್ತೆ. ನಮ್ಮ ಒಂದು ಹಸ್ತದಷ್ಟು ಅಗಲದಲ್ಲಿ ಅಗಲದಷ್ಟು ಏರಿಯನ್ನ ಕಟ್ಟುತ್ತೆ. ಇದನ್ನ ಸಾಕಾಣಿಕೆ ಮಾಡ್ಲಿಕ್ಕೂ ಸಹ ನಮಗೆ ಆಗೋದಿಲ್ಲ. ಇನ್ನ ಮೂರನೇದಾಗಿ ನಮಗೆ ಎಪಿಸೆರಾನಾ ಇಂಡಿಕಾ ಅಂತ ಹೇಳಿ, ಅದು ನಾವು ತುಡುವೆ ಜೇನು ಅಂತ ಹೇಳ್ತೀವಿ. ಈ ತುಡುವೆ ಜೇನಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ನಾವು ಸಾಕಾಣಿಕೆ ಮಾಡೋದು ಎಪಿಸೆರಾನಾ ಇಂಡಿಕಾ. ಅದೇ ಉತ್ತರ ಭಾರತದಲ್ಲಿ ನಾವು ಸಾಕಾಣಿಕೆ ಮಾಡೋದು ಎಪಿಸ್ ಮೆಲಿಫೆರಾ. ಅದು ಇಟಾಲಿಯನ್ ಬಿ ಅಂತ ಹೇಳ್ತೀವಿ ನಾವು. ನಮ್ಮದನ್ನ ಏನ್ ಹೇಳ್ತೀವಿ, ಇಂಡಿಯನ್ ಬಿ ಅಂತ ಹೇಳ್ತೀವಿ. ಇವೆರಡು ತುಡುವೆ ಜೇನುಗಳೇ. ಅದು ಕಾಣಿಸ್ತಿರಂತ ಪ್ರದೇಶಗಳಲ್ಲಿ, ಅಂದ್ರೆ ಎಲ್ಲಿ ಕತ್ತಲೆ ಇರುತ್ತೆ ಅಂತ ಒಂದು ಪ್ರದೇಶಗಳಲ್ಲಿ ಇದು ಗೂಡನ್ನ ಕಟ್ಟುತ್ತೆ. ಈ ಗೂಡೊಳಗೆ ಏರಿಗಳನ್ನ, ಹಲವಾರು ಏರಿಗಳನ್ನ ಕಟ್ಟುತ್ತೆ. ಹಲವಾರು ಏರಿ ಅಂತಂದ್ರೆ ಒಂದ್ರ ಪಕ್ಕ ಒಂದು ಏರಿಗಳನ್ನ ಕಟ್ಟುತ್ತೆ. ಸೊ ಇಂಡಿಯನ್ ಬಿ ನಲ್ಲಿ ಮತ್ತೆ ತಿರ್ಗಾ ಎರಡು ತರ ಇದೆ. ಒಂದು ನಮ್ಮ ಗುಡ್ಡಗಾಡು ಪ್ರದೇಶಕ್ಕೆ ಹೊಂದಾಣಿಕೆ ಆಗಿರ್ತಕ್ಕಂಥ ಆ ಗುಡ್ಡಗಾಡು ಸ್ಟ್ರೈನ್ ಅಂತ ಹೇಳ್ತೀವಿ, ಅಂದ್ರೆ ಆ ಜಾತಿಗೆ ಸೇರಿದ್ದು. ಇನ್ನ ಬಯಲ್ಸೀಮೆನಲ್ಲಿ ಅಂದ್ರೆ ಮೈದಾನ ಪ್ರದೇಶಗಳಲ್ಲಿ ಹೊಂದಾಣಿಕೆ ಆಗಿರ್ತಕ್ಕಂಥ ಜೇನ್ನೊಣಗಳು, ಸೊ ಅದು ಇನ್ನೊಂದ್ ತರದ್ದು. ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ತುಡುವೆ ಜೇನು ನೋಡ್ಲಿಕ್ಕೆ ಕಪ್ಪ ಕಪ್ಪಾಗಿರುತ್ತೆ ಅದು ಸ್ವಲ್ಪ. ಅದೇ ಮೈದಾನ ಪ್ರದೇಶದಲ್ಲಿ ಏನಿದೆ ಅದು ನಮಗೆ ಹಳದಿ ಕಲರು ಬರುತ್ತೆ, ಸ್ವಲ್ಪ ಹಳದಿ ಕಲರ್, ತಿಳಿ ಕಲರ್ ಅಂತ ಹೇಳ್ಬೋದು. ಅದಾದ ನಂತರ ನಮಗೆ ಬರೋದು ಕಿರುಜೇನು. ಈ ಕಿರುಜೇನು ಅಷ್ಟೇನೆ, ಇದನ್ನ ಸಾಕಾಣಿಕೆ ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಆ ಇದರ ಒಂದು ಗೂಡು ತುಂಬಾ ಚಿಕ್ಕದಾಗಿರುತ್ತೆ. ಅದಾದ ನಂತರ ಇನ್ನೊಂದು ಸಾಕಾಣಿಕೆ ಮಾಡೋದು ಅಂತಂದ್ರೆ ಆ ಮೆಲಿಪೋನಾ ಅಂತ ಹೇಳ್ಬಿಟ್ಟು, ಅಂದ್ರೆ ಆ ಸ್ಟಿಂಗ್ಲೆಸ್ ಬಿ ಅಂತ ಹೇಳ್ತೀವಿ, ಅಂದ್ರೆ ಚುಚ್ಚದ ಒಂದು ಜೇನ್ನೊಣ. ಆ ಅದನ್ನ ಇಲ್ಲಿ ಆಡುಭಾಷೆಯಲ್ಲಿ ಮಿಸ್ರಿ ಜೇನು ಅಂತ ಹೇಳ್ತಾರೆ. ಅದರ ಒಂದು ಜೇನುತುಪ್ಪದಲ್ಲಿ ಆ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುತ್ತೆ, ಮದ್ದಿಗಾಗಿ ಬಳಸ್ತಾರೆ ಅದನ್ನ.
ಹಾಗಾಗಿ ಅದರ ಒಂದು ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಹಾಗಾಗಿ ಅದನ್ನ ಸಾಕಾಣಿಕೆನ ಮಾಡ್ತಾರೆ. ನಮ್ಮ ರೈತರು ಬೆಳೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಈ ಬೆಳೆಗಳಲ್ಲಿ ನಾವು ಈ ಒಂದು ಜೇನು ಕುಟುಂಬವನ್ನ ಇಟ್ಟಾಗ ಅವು ಮಕರಂದವನ್ನ ತಗೊಳ್ಳೋ ಸಮಯದಲ್ಲಿ ಏನಾಗುತ್ತೆ, ಪರಾಗ ತನ್ನ ದೇಹಕ್ಕೆ ಅಂಟಿಕೊಂಡು ಇನ್ನೊಂದು ಹೂವಿಗೆ ಹೋದಾಗ ಆ ಪರಾಗವು ಆ ಇನ್ನೊಂದು ಹೂವಿಗೆ ಅಂಟ್ಕೊಳ್ಳುತ್ತೆ. ಅನ್ ಇನ್ನೊಂದು ಹೂವಿಗೆ ಅಂಟ್ಕೊಂಡಾಗ ಅಲ್ಲಿ ಪರಾಗಸ್ಪರ್ಶ ಆಗುತ್ತೆ. ಈ ರೀತಿ ಪರಾಗಸ್ಪರ್ಶ ಆಗೋದ್ರಿಂದ ಏನಾಗುತ್ತೆ, ಅದ್ರಲ್ಲಿ ಬರ್ತಕ್ಕಂಥ ಬೀಜ ತುಂಬಾ ಚೆನ್ನಾಗಿ ಬರುತ್ತೆ. ಈ ಪರಾಗಸ್ಪರ್ಶನ ಮಾಡೋದ್ರಿಂದ ನಮ್ಮ ಬೆಳೆಗಳ ಇಳುವರಿ ಹೆಚ್ಚಾಗುತ್ತೆ. ಶೇಕಡ ಇಪ್ಪತ್ತು ಮಿನಿಮಮ್ ಒಂದ್ ಹದಿನೈದರಿಂದ ಇಪ್ಪತ್ತರಷ್ಟು ಇಳುವರಿ ಹೆಚ್ಚಳ ಆಗುತ್ತೆ. ಅದೇ ನೀವು ತೋಟಗಾರಿಕೆ ಬೆಳೆಗಳಲ್ಲಿ ನೀವು ಇಟ್ಟಾಗ ಕೆಲವೊಂದು ಬೆಳೆಗಳಲ್ಲಂತೂ ಶೇಕಡ ಎಂಬತ್ತರಷ್ಟು ಹೆಚ್ಚಳ ಆಗೋದನ್ನ ಕಾಣ್ ಕಂಡಿದ್ದೀವಿ.
ಜೇನುನೊಣಗಳು ಸಂಘಜೀವಿಗಳು. ಇವುಗಳ ಕುಟುಂಬದ ಕಾರ್ಯಚಟುವಟಿಕೆ ತುಂಬಾ ವ್ಯವಸ್ಥಿತವಾಗಿ ಪರಸ್ಪರ ಸಹಕಾರದಿಂದ ಕೂಡಿರುತ್ತದೆ. ಜೇನುನೊಣಗಳಲ್ಲಿ ಮೂರು ಬಗೆಯ ನೊಣಗಳಿರುತ್ತವೆ. ಅವುಗಳೆಂದರೆ ರಾಣಿ ಜೇನುನೊಣ, ಗಂಡು ಜೇನುನೊಣಗಳು, ಕೆಲಸಗಾರ ಜೇನುನೊಣಗಳು. ಇವುಗಳ ಜೀವನ ಚಕ್ರದ ಬಗ್ಗೆ ಮತ್ತು ಕಾರ್ಯವೈಖರಿಯ ಬಗ್ಗೆ ತಿಳಿದುಕೊಳ್ಳುವುದು ಅವಶ್ಯಕವಾಗಿದ್ದು, ತಜ್ಞರು ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಈ ಜೇನು ಕುಟುಂಬ ಅಂತ ತಗೊಂಡಾಗ ಜೇನು ಕುಟುಂಬದಲ್ಲಿ ಯಾವಾಗ್ಲೂ ಒಂದ್ ರಾಣಿ ಇರುತ್ತೆ, ಅದ್ರ ಜೊತೆಗೆ ಗಂಡು ಜೇನುನೊಣಗಳಿರುತ್ತೆ, ಮತ್ತೆ ಅದ್ರ ಜೊತೆಗೆ ಕೆಲಸಗಾರ ಜೇನುನೊಣಗಳು ಇರುತ್ತೆ. ಈ ರೀತಿ ಕುಟುಂಬವು ಮೂರು ಜಾತಿಯಾಗಿ ವಿಭಜನೆ ಆಗಿರುತ್ತೆ. ಈ ವಿಭಜನೆಯಲ್ಲಿ ಕೆಲಸಗಾರ ಜೇನುನೊಣಗಳದು ಎಲ್ಲಾ ಕೆಲಸದ ಚಟುವಟಿಕೆಗಳನ್ನ, ಎಲ್ಲಾ ಗೂಡಿನ ಸಂರಕ್ಷಣೆ ಆಗಿರ್ಬೋದು, ಗೂಡನ್ನ ಸ್ವಚ್ಛಗೊಳಿಸೋದಾಗಿರ್ಬೋದು, ಗೂಡನ್ನ ನೋಡ್ಕೊಳ್ಳೋದು, ಆ ಈ ರೀತಿ ಎಲ್ಲಾ ಕೆಲಸ, ಪರಾಗ ತರೋದು, ಮಕರಂದ ತರೋದು, ಗೂಡು ಬೇರೆ ಕಡೆ ಗೂಡು ಎಲ್ಲಾದ್ರೂ ಮಾಡ್ಬೇಕು ಅಂತಂದ್ರೆ ಅಂತ ಒಂದು ಜಾಗವನ್ನ ಹುಡುಕೋದು, ಈ ರೀತಿ ನಾನಾ ಕಾರ್ಯಗಳನ್ನ ಕೆಲಸಗಾರ ಜೇನುನೊಣಗಳು ಮಾಡ್ತಾ ಇರ್ತವೆ. ಅದೇ ಆ, ರಾಣಿ ಜೇನು ಕೇವಲ ಮೊಟ್ಟೆಯನ್ನು ಮಾತ್ರ ಇಟ್ಟು ಆ ಒಂದು ಗೂಡಿನ ಸಂತತಿಯನ್ನ ಹೆಚ್ಚು ಮಾಡ್ತಾ ಹೋಗ್ತಾ ಇರುತ್ತೆ. ಜೇನುಗೂಡಲ್ಲಿ ಆ ನಮಗೆ ಒಂದೇ ರಾಣಿ ಸಿಗೋದು. ಗಂಡು ಜೇನುನೊಣಗಳು ಅದರಲ್ಲೂ ಅಭಿವೃದ್ಧಿ ಕಾಲದಲ್ಲಿ ಒಂದ್ ನೂರರಷ್ಟು ಗಂಡು ಜೇನುಗಳು ಜೇನುನೊಣಗಳು ಸಿಗ್ಬೋದು ನಿಮಗೆ. ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರದಷ್ಟು ಜೇನುನೊಣಗಳು ಅಂದ್ರೆ ಕೆಲಸಗಾರ ಜೇನುನೊಣಗಳು ಇರುತ್ತೆ. ಈ ರೀತಿ ಕುಟುಂಬ ಆಗಿರುತ್ತೆ. ಆ ರೀತಿ ಕುಟುಂಬದಲ್ಲಿ ಈ ಒಂದು ಏರಿನ ಅದು ಕಟ್ಟೋದು ಮೇಣದಿಂದ. ಈ ಮೇಣ ಎಲ್ಲಿಂದ ಬರುತ್ತೆ? ಮೇಣ ಅದ್ರ ದೇಹದಿಂದನೇ ಬರುತ್ತೆ. ಅದು ದೇಹದಿಂದ ಮೇಣವನ್ನ ತೆಗೆದು ಆ ಮೇಣವನ್ನ ಬಳಸ್ಕೊಂಡು ಅದು ಗೂಡನ್ನ ಕಟ್ಟುತ್ತೆ. ಈ ರೀತಿ ಗೂಡನ್ನ ಕಟ್ಟಿದಾಗ ಅದರ ಒಂದು ಗೂಡು ರಚನೆ ಯಾವ ರೀತಿ ಇರುತ್ತೆ ಅಂತಂದ್ರೆ ಷಡ್ಭುಜಾಕಾರದಲ್ಲಿ ಕಣಗಳನ್ನ ಕಟ್ಟುತ್ತೆ. ಈ ಷಡ್ಭುಜಾಕಾರದಲ್ಲಿ ನಿಮಗೆ ಮೊಟ್ಟೆ, ಮರಿಹುಳು, ಅದ್ರ ಕೋಶ ಮತ್ತೆ ಆ ಪ್ರೌಢಕೀಟ, ಜೊತೆಗೆ ಕೆಲವೊಂದು ಕಣಗಳಲ್ಲಿ ಪರಾಗ, ಕೆಲವೊಂದು ಕಣಗಳಲ್ಲಿ ಮಕರಂದ, ಕೆಲವೊಂದು ಕಣಗಳಲ್ಲಿ ಜೇನುತುಪ್ಪ, ಈ ರೀತಿ ಅದು ಶೇಖರಣೆ ಮಾಡಿ ಇಟ್ಟಿರುತ್ತೆ. ಈ ರಾಣಿದು ಏನ್ ಕೆಲ್ಸ? ರಾಣಿ ಆ ಕಣಗಳ ಹತ್ರ ಹೋಗಿ ಮೊಟ್ಟೆಯನ್ನ ಕೆಳಗಡೆ ಇಡೋದು. ತಳ ಭಾಗ ಏನಿದೆ ಆ ತಳಭಾಗದಲ್ಲಿ ಮೊಟ್ಟೆಯನ್ನ ಇಡುತ್ತೆ. ಈ ಮೊಟ್ಟೆ ಆ ಒಂದ್ ನಾಲ್ಕೈದು ದಿವಸ ಆದ ನಂತರ ಅದು ಮರಿಯಾಗಿ ಪರಿವರ್ತನೆ ಆಗುತ್ತೆ. ಮರಿಯಾಗಿ ಪರಿವರ್ತನೆ ಆದ ನಂತರ ಮರಿ ಕಾಲ್ಗಳು ಇರೋದಿಲ್ಲ ಮರಿಗೆ, ಹಾಗಾಗಿ ಅದು ಎಲ್ಲೂ ಓಡಾಡೋದಿಲ್ಲ. ಸೊ ಆ ಕಣದೊಳಗೇನೆ ಇರುತ್ತೆ. ಅದಕ್ಕಾಗಿ ಆಹಾರವನ್ನ ಕೊಡ್ಬೇಕು ಅಂತಂದ್ರೆ ಯಾರು ಕೊಡ್ಬೇಕು? ಕೆಲಸಗಾರ ಜೇನುನೊಣಗಳೇ ತಂದು ಕೊಡ್ಬೇಕು. ಸೊ ಹಾಗಾಗಿ ಕೆಲಸಗಾರ ಜೇನುನೊಣಗಳದು ಇದು ಒಂದು ಕೆಲಸ. ಆಹಾರವನ್ನ ತಂದಾಗ ಪರಾಗವನ್ನ ಅದು ಶೇಖರಣೆ ಮಾಡಿಟ್ಟಿರುತ್ತೆ, ಮಕರಂದವನ್ನ ಶೇಖರಣೆ ಮಾಡಿಟ್ಟಿರುತ್ತೆ. ಆ ಪರಾಗವನ್ನ ತಗೊಂಬಂದು ಆ ಮರಿಗಳಿಗೆ ಉಣಿಸ್ತವೆ. ಈ ರೀತಿ ಉಣಿಸಿ ಈ ಮರಿಗಳು ಒಂದು ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಬೆಳವಣಿಗೆಯಾಗಿ ಕೋಶಾವಸ್ಥೆಗೆ ಹೋಗ್ತವೆ. ಕೋಶಾವಸ್ಥೆಗೆ ಹೋದಾಗ ಏನಾಗುತ್ತೆ, ಈ ಕಣಗಳು ಮುಚ್ಚಿಬಿಡ್ತಾರೆ. ಯಾರು? ಕೆಲಸಗಾರ ಜೇನುನೊಣಗಳು ಮುಚ್ಚಿಬಿಡ್ತವೆ ಅದನ್ನ. ಈ ರೀತಿ ಮುಚ್ಚಳವನ್ನ ಹಾಕಿ ಒಳಗಡೆ ಕೋಶ ಇರುತ್ತೆ. ಕೋಶದ ಒಂದು ಅವಸ್ಥೆ ಒಂದು ವಾರ ಅಥವಾ ಏಳೆಂಟು ದಿವಸಗಳ ನಂತರ ಆ ಕೋಶದಿಂದ ಈ ಪ್ರೌಢಕೀಟ ಹೊರಗೆ ಬರುತ್ತೆ. ಆವಾಗ ಮುಚ್ಚಳವನ್ನ ತೆಗೆದು ಅದು ಆಚೆ ಬರುತ್ತೆ. ಈ ರೀತಿ ಒಂದು ಜೇನಿನ ಒಂದು ಜೀವನ ಚರಿತ್ರೆ ನಡೆಯುತ್ತೆ. ನಾವು ಮೂರು ಜಾತಿಯನ್ನ ತಗೊಂಡಾಗ, ಅಂದ್ರೆ ಗಂಡು ಜೇನುನೊಣ, ಕೆಲಸಗಾರ ಜೇನುನೊಣ ಮತ್ತೆ ರಾಣಿ ಜೇನು, ಇದನ್ನ ಮೂರನ್ನು ತಗೊಂಡಾಗ ತುಂಬಾ ಗಾತ್ರದಲ್ಲಿ ದೊಡ್ಡದಾಗಿರೋದು ರಾಣಿ ಜೇನು. ಈ ಮೊಟ್ಟೆ ಇಡುವ ಅಂಗದಿಂದ ಮೊಟ್ಟೆಯನ್ನ ಇಡ್ತಾ ಇರುತ್ತೆ, ಅದನ್ನ ಫರ್ಟೈಲ್ ಅಂತ ಹೇಳ್ತೀವಿ. ಆದ್ರೆ ಕೆಲಸಗಾರ ಜೇನುನೊಣಗಳು ಇದು ಸಹ ಹೆಣ್ಣೇನೆ. ಯಾವ ರೀತಿ ರಾಣಿ ಜೇನು ಹೆಣ್ಣಾಗಿದೆ ಅದೇ ರೀತಿ ಕೆಲಸಗಾರ ಜೇನುನೊಣಗಳು ಹೆಣ್ಣೆ. ಆದ್ರೆ ಅದ್ರಲ್ಲಿ ಏನಾಗಿರುತ್ತೆ ಅಂತಂದ್ರೆ ಈ ಮೊಟ್ಟೆ ಇಡುವ ಅಂಗ ಏನಿದೆ ಅದು ಮಾರ್ಪಾಡಾಗಿ ಚುಚ್ಚುವ ಯಂತ್ರವಾಗಿ ಪರಿವರ್ತನೆ ಆಗಿರುತ್ತೆ. ಹಾಗಾಗಿ ನಮ್ ಜೇನುನೊಣಗಳು ಕಚ್ಚುತ್ತೆ ಅಂತ ನಾವು ಹೇಳ್ತೀವಿ, ಆದ್ರೆ ಅದು ಕಚ್ಚೋದಿಲ್ಲ, ಅದು ಚುಚ್ಚುತ್ತೆ. ಯಾಕಂದ್ರೆ ಹೊಟ್ಟೆ ಭಾಗದಲ್ಲಿ ಮುಳ್ಳಿರುತ್ತೆ, ಆ ಮುಳ್ಳಿಂದ ನಮಗೆ ಚುಚ್ಚುತ್ತೆ. ಆ ಗೂಡಿನ ರಚನೆಯಲ್ಲಿ ನಾ ಹೇಳಿದ್ನಲ್ಲ, ಕೆಳಗಡೆ ಕಣಗಳು ರಾಣಿ ಜೇನುದಾಗಿದ್ರೆ ಅದ್ರ ಮೇಲ್ಗಡೆ ಕಣಗಳು ಕಣಗಳಲ್ಲಿ ಗಂಡು ಜೇನುನೊಣಗಳು ವಾಸ ಆಗ್ತಾ ಇರ್ತವೆ. ಅದ್ರ ಮೇಲ್ಗಡೆ ಕಣಗಳಲ್ಲಿ ಕೆಲಸಗಾರ ಜೇನುನೊಣಗಳು ವಾಸ ಮಾಡ್ತಾ ಇರ್ತವೆ. ಅದ್ರ ಮೇಲ್ಗಡೆ ಏನ್ ಕಣಗಳಿದೆ ಅಲ್ಲಿ ನಮಗೆ ಪರಾಗ ಕಾಣಿಸುತ್ತೆ. ಅದ್ರ ಮೇಲ್ಗಡೆ ನಮಗೆ ಕಾಣಿಸೋದು ಜೇನುತುಪ್ಪದ ಒಂದು ಕಣಗಳು. ಸೊ ಈ ರೀತಿ ಅವು ಜೇನುತುಪ್ಪವನ್ನ ಎಲ್ಲಿ ಶೇಖರಣೆ ಮಾಡ್ತವೆ? ಮೇಲ್ಗಡೆ ಶೇಖರಣೆ ಮಾಡ್ತವೆ. ಇದರ ಒಂದು ಚಟುವಟಿಕೆ ಯಾವಾಗ ಶುರುವಾಗುತ್ತೆ? ಬೆಳಗ್ಗೆ ನಮ್ಗೆ ಯಾವಾಗ ಬಿಸಿಲು ಬೀಳುತ್ತೆ ಅಂದ್ರೆ ಒಂದು ಆರು ಗಂಟೆ ಆಗಿರ್ಬೋದು, ಆರೂವರೆ ಆಗಿರ್ಬೋದು, ಅವಾಗ ಇದ್ರ ಚಟುವಟಿಕೆ ಶುರು ಆದ್ರೆ ಸಾಯಂಕಾಲ ತನಕನೂ ಎಲ್ಲಾ ಆ ಹೂಗಳು ಏನೇನಿರುತ್ತೆ ಸುತ್ತಮುತ್ತಲು ಒಂದೆರಡು ಕಿಲೋಮೀಟರ್ ರೇಡಿಯಸ್ ಇಷ್ಟು ಅಳತೆನಲ್ಲಿ ಏನೇನೆಲ್ಲ ಆಹಾರ ತಗ ತರ ಸಿಗುತ್ತೆ ಅಂತ ಆಹಾರವನ್ನ ಸಂಗ್ರಹಣೆ ಮಾಡಿ ತಗೊಂಬಂದು ಗೂಡಲ್ಲಿ ಇಡುತ್ತೆ. ಈ ರೀತಿ ಆ ಒಂದು ಹೂವು ಸಿಕ್ಕಾಗ ಆ ಹೂವಲ್ಲಿ ಏನೇನೆಲ್ಲ ಸಿಗುತ್ತೆ, ಪರಾಗ, ಮಕರಂದ, ಅದೆಲ್ಲವನ್ನು ಆ ಸಂಗ್ರಹಣೆ ಮಾಡಿದ ನಂತರ ಬೇರೆ ಹೂವಿಗೆ ಹೋಗುತ್ತೆ. ಇದನ್ನ ಫ್ಲೋರಲ್ ಫಿಡೆಲಿಟಿ ಅಂತ ಹೇಳ್ತೀವಿ. ಅಂದ್ರೆ ಒಂದು ಕಡೆ ಆಹಾರ ಸಿಗ್ತಾ ಇದೆ ಅಂತಂದ್ರೆ ಆ ಆಹಾರವನ್ನ ಸಂಪೂರ್ಣವಾಗಿ ಖಾಲಿ ಮಾಡಿದ ನಂತರ ಬೇರೆ ಆಹಾರವನ್ನ ಹುಡುಕುತ್ತೆ, ಅಲ್ಲಿ ತನಕ ಬೇರೆ ಆಹಾರವನ್ನ ಮುಟ್ಟೋದಿಲ್ಲ ಇದು. ಈ ರೀತಿ ಒಂದೇ ರೀ ಒಂದೇ ಕಡೆಯಿಂದ ತಗೊಬರೋದ್ರಿಂದ ನಮಗೆ ಏನಾಗುತ್ತೆ ಅಂತಂದ್ರೆ, ಇವಾಗ ಕಾಫಿನಲ್ಲಿ ನಾವು ಗೂಡನ್ನ ಇಟ್ಟಾಗ, ಕಾಫಿ ಫ್ಲವರಿಂಗ್, ಕಾಫಿ ಹೂ ಬಿಟ್ಟಾಗ ಕಾಫಿಯಿಂದನೇ ಮಕರಂದ ಮತ್ತು ಪರಾಗವನ್ನ ತಂದು ಇಟ್ಟಿರುತ್ತೆ. ಸೊ ಹಾಗಾಗಿ ನಾವು ಕಾಫಿಯಿಂದನೇ ಬಂದಿರತಕ್ಕಂತ ಒಂದು ಜೇನುತುಪ್ಪವನ್ನು ಸಹ ನಾವು ಕಾಫಿ ಜೇನುತುಪ್ಪ ಅಂತ ಹೇಳಿ ಸಹ ಕೆಲವರು ಮಾರಾಟ ಮಾಡೋರು ಇದ್ದಾರೆ. ಗೂಡೊಳಗೆ ಯಾವುದೇ ರೀತಿಯ ಒಂದು ಆ ರೋಗ ಆಗ್ಲಿ ಕೀಟಗಳಾಗ್ಲಿ ಬರದಿರೋ ರೀತಿಯಲ್ಲಿ ಕೆಲವೊಂದು ಜೇನುನೊಣಗಳು ಅದನ್ನ ತಡೆಗಟ್ತಾ ಇರ್ತವೆ. ಸೊ ಅಂದ್ರೆ ಈ ಜೇನು ಕುಟುಂಬದಲ್ಲಿ ಕೆಲವೊಂದು ಜೇನು ಕೆಲಸಗಾರ ಜೇನುನೊಣಗಳ ಕೆಲಸ ಏನು ಅಂತಂದ್ರೆ ಡಿಫೆನ್ಸ್. ಡಿಫೆನ್ಸ್ ಅಂತಂದ್ರೆ ಯಾವುದೇ ರೀತಿ ಏನೋ ಒಂದು ದಾಳಿ ಆದಾಗ ಆ ದಾಳಿಯನ್ನ ತಡೆಗಟ್ಟಿ ಆ ದಾಳಿ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಗೂಡಿಗೆ ಅನ್ನೋ ರೀತಿಯಲ್ಲಿ ಇವು ನೋಡ್ಕೊಳ್ತಾ ಇರ್ತವೆ.
ಜೇನು ಸಾಕಣೆ ಮಾಡಲು ಜೇನು ಪೆಟ್ಟಿಗೆ, ಹೊಗೆ ತಿದಿ, ಮುಖ ಪರದೆ, ಜೇನು ತೆಗೆಯುವ ಯಂತ್ರ, ಕೈಕವಚ, ಚಾಕು ಮತ್ತು ಪೆಟ್ಟಿಗೆ ಶುಚಿ ಮಾಡುವ ಸಾಧನ ಸೇರಿದಂತೆ ಇನ್ನಿತರೆ ಉಪಕರಣಗಳ ಅವಶ್ಯಕತೆ ಇರುತ್ತದೆ. ಜೇನು ಸಾಕಾಣಿಗೆ ಏನೆಲ್ಲ ಉಪಕರಣಗಳನ್ನು ಬಳಸಬೇಕು ಮತ್ತು ಅವುಗಳನ್ನು ಯಾವ ರೀತಿ ಬಳಸಬೇಕು ಎನ್ನುವ ಕುರಿತು ತಜ್ಞರು ಪ್ರಾತ್ಯಕ್ಷಿಕೆಯ ಮೂಲಕ ಮಾಹಿತಿಯನ್ನು ನೀಡಿದ್ದಾರೆ.
ಇದು ಕೋಮ್ ಫೌಂಡೇಶನ್ ಶೀಟ್ ಅಂತ, ಮೇಣದ ಹಾಳೆ ಅಂತ ಹೇಳ್ತೀವಿ. ಈ ಮೇಣದ ಹಾಳೆನ ಈ ರೀತಿ ಏರಿಗಳು, ಇವೆರಡು ಏರಿಗಳು ಅಂತ ಹೇಳ್ತೀವಿ. ಇದು ಸೂಪರ್ ಕೋಣೆನಲ್ಲಿ ಇರ್ತಕ್ಕಂಥ ಫ್ರೇಮ್ ಇದು, ಅಂದ್ರೆ ಏರಿ. ಆಮೇಲೆ ಇದು ಸಂಸಾರ ಕೋಣೆನಲ್ಲಿ ಇರ್ತಕ್ಕಂಥ ಫ್ರೇಮ್ ಇದು, ಅಥವಾ ಏರಿ ಅಂತ ಹೇಳ್ತೀವಿ. ಈ ರೀತಿ ಈ ಏರಿ ಇರುತ್ತಲ್ಲ, ಈ ಏರಿನಲ್ಲಿ ಇದನ್ನ ಇದಕ್ಕೆ ಅನುಗುಣವಾಗಿ ನಾವು ಅದನ್ನ ಕಟ್ ಮಾಡಿ ಇದ್ರೊಳಗೆ ಸೇರಿಸಿ ಇದನ್ನ ಈ ರೀತಿ ಬಾಳೆನಾರಿದು ಬಾಳೆನಾರಿಂದ ಕಟ್ಬಿಡ್ಬೇಕು, ಅಥವಾ ಹಂಗೆ ಫಿಕ್ಸು ಸಹ ಮಾಡ್ಬೋದು ನಾವು. ಈ ರೀತಿ ಫಿಕ್ಸ್ ಮಾಡಿ ಒಳಗಡೆ ಕೊಟ್ಟಾಗ ಇದಿಷ್ಟನ್ನ ಕಟ್ಲಿಕ್ಕೆ ಅದಕ್ಕೆ ಎಷ್ಟು ಆ ಎನರ್ಜಿ ಬೇಕಾಗತ್ತೆ, ಅದಕ್ಕೆ ಶಕ್ತಿ ಬೇಕಾಗತ್ತೆ, ಅದನ್ನೆಲ್ಲ ನಾವು ಕಡಿಮೆ ಮಾಡ್ದಂಗೆ ಆಗುತ್ತೆ ಇಲ್ಲಿ. ಮತ್ತೆ ನಮಗೆ ಒಂದ್ ಮೂರ್ನಾಲ್ಕು ದಿವಸದಲ್ಲಿ ಮೂರ್ನಾಲ್ಕು ದಿವಸ ಮುಂಚಿತವಾಗಿ ನಮಗೆ ಜೇನುತುಪ್ಪವನ್ನ ನಾವು ಇದರಲ್ಲಿ ಶೇಖರಣೆನ ಮಾಡ್ಬೋದು. ಈ ರೀತಿ ನಾವು ಮೇಣದ ಹಾಳೆನ ನಾವು ಕೊಡ್ಬೋದು. ಇದು ಅಷ್ಟೇ, ಇಲ್ಲಿ ಷಡ್ಭುಜಾಕಾರದ ಒಂದು ಇಂಪ್ರೆಷನ್, ಅಂದ್ರೆ ಆ ಒಂದು ಏನು ಟಸೆ ಹಾಕಿರ್ತಾರಲ್ಲ ಆ ತರ ಹಾಕಿರ್ತಾರೆ.
ಆ ಹಾಕಿ ಅದ್ರ ಮೇಲೆ ಅದು ಕಟ್ತಾ ಹೋಗುತ್ತೆ ಅದು ಗೂಡನ್ನ. ಸೊ ಇವೆರಡು ಏರಿ. ಇದು ಇದು ಸಂಸಾರ ಕೋಣೆನಲ್ಲಿ ಇರ್ತಕ್ಕಂಥದ್ದು ದೊಡ್ಡದು, ಇದು ಇದು ಸೂಪರ್ ಕೋಣೆನಲ್ಲಿ ಇರ್ತಕ್ಕಂಥದ್ದು, ಇದು ಚಿಕ್ಕದು. ಇದನ್ನ ಮಾತ್ರ ನಾವು ಜೇನುತುಪ್ಪ ಸಂಗ್ರಹಣೆಗೆ ಅಥವಾ ಜೇನುತುಪ್ಪವನ್ನ ತೆಗಿಲಿಕ್ಕೋಸ್ಕರ ನಾವು ಬಳಸ್ತಕ್ಕಂಥದ್ದು. ಇದ್ರಲ್ಲಿ ಏನಾದ್ರೂ ಜೇನುತುಪ್ಪ ಅದಕ್ಕೆ ಮಾಡಿದ್ರೆ ಇದನ್ನ ನಾವು ಮುಟ್ಬಾರ್ದು, ಯಾಕಂದ್ರೆ ಇದು ಸಂಸಾರ ಕೋಣೆ, ಇದರಲ್ಲಿ ಮೊಟ್ಟೆ ಮರಿ ಹುಳ ಎಲ್ಲ ಇರುತ್ತೆ, ಅದನ್ನ ನಾವು ಹಾಳು ಮಾಡ್ಕೋಬಾರ್ದು. ಹಾಗಾಗಿ ಇದ್ರಲ್ಲಿ ಇರ್ತಕ್ಕಂಥ ಜೇನುತುಪ್ಪವನ್ನ ನಾವು ತೆಗಿಯಕ್ ಹೋಗ್ಬಾರ್ದು. ಇದ್ರಲ್ಲಿ ಏನಿದೆಯಲ್ಲ ಇದನ್ನ ಮಾತ್ರ ನಾವು ತೆಗಿಬೇಕಾಗತ್ತೆ. ಇಲ್ಲಿ ಏನ್ ಮಾಡಿರುತ್ತೆ ಅದು ಗೂಡನ್ನ ಕಟ್ಬಿಟ್ಟು ಅದ್ರೊಳಗೆ ಜೇನುತುಪ್ಪವನ್ನ ಸಂಗ್ರಹಣೆ ಮಾಡಿ ಜೇನುತುಪ್ಪದ ಒಂದು ಗುಣಮಟ್ಟ ಹಾಳಾಗ್ಬಾರ್ದು ಅಂತ ಹೇಳಿ ಅದು ಮುಚ್ಚಿಬಿಟ್ಟಿರುತ್ತೆ, ಅಂದ್ರೆ ಕ್ಯಾಪ್ ಮಾಡಿರುತ್ತೆ. ಆ ಕ್ಯಾಪ್ ಅನ್ನ ಎರಡೂ ಕಡೆ ಎರಡೂ ಭಾಗದಲ್ಲಿ ಇರೋದ್ರಿಂದ ಏನ್ ಮಾಡ್ಬೇಕು, ಒಂದು ಚಾಕುವನ್ನ ತಗೊಂಡು, ಹರಿತವಾದ ಒಂದು ಚಾಕುವನ್ನ ತಗೊಂಡು ನಾವು ನಿಧಾನವಾಗಿ ಒಂದು ಆ ಪಾತ್ರೆನ ಇಟ್ಕೊಂಡು ಅದ್ರ ಮೇಲೆ ಒಂದು ಹಲಿಗೆ ಇಟ್ಕೊಂಡು ಅದ್ರ ಮೇಲೆ ಈ ರೀತಿ ಇಟ್ಕೊಂಡು ನಾವು ಆ ಒಂದು ಕ್ಯಾಪ್ ಅನ್ನ ತೆಗಿಬೇಕು. ಅದ್ ತೆಗೆದ ನಂತರ ನಾವು ಎಕ್ಸ್ಟ್ರಾಕ್ಟರ್ ಒಳಗೆ ಈ ಪೂರ್ತಿ ಆ ಏರಿಯನ್ನ ಒಳಗಡೆ ಹಾಕ್ಬೇಕು. ನಾಲ್ಕನ್ನು ನಾವು ಹಾಕಿದ ನಂತರ ಏನ್ ಮಾಡ್ತೀವಿ, ಅದನ್ನ ತಿರುಗಿಸ್ತೀವಿ ಕೈಯಿಂದ. ಅದು ಮ್ಯಾನ್ಯುಯಲ್, ಅದು ಕೈಯಿಂದ ತಿರುಗಿಸಿದಾಗ ಏನಾಗುತ್ತೆ, ಅದು ಆ ಒಂದು ಫೋರ್ಸಿಗೆ ಆ ಜೇನುತುಪ್ಪ ಎಲ್ಲ ಹೊರಗಡೆ ಚೆಲ್ಲಿ ಗೋಡೆಗೆ ಹೊಡೆದು ಕೆಳಗಡೆ ಬರುತ್ತೆ. ಕೆಳಗಡೆ ಒಂದು ನಲ್ಲಿ ಕೊಟ್ಟಿರ್ತಾರೆ, ಆ ನಲ್ಲಿ ಮೂಲಕ ಬರುತ್ತೆ. ಆ ನಲ್ಲಿ ಕೆಳಗಡೆ ನಾವು ಒಂದು ಪಾತ್ರೆನ ಇಟ್ಟು ಅದ್ರ ಮೇಲೆ ಒಂದು ಸೋಸೋದನ್ನ ಇಟ್ಬಿಟ್ಟು ಇಟ್ಬಿಟ್ರೆ ನಿಮಗೆ ಶುದ್ಧವಾದ ಜೇನುತುಪ್ಪ ಸಿಗುತ್ತೆ. ಈ ಒಂದು ತುಡುವೆ ಜೇನಲ್ಲಿ ಎರಡು ರೀತಿ ಸಮಸ್ಯೆಗಳಿದೆ. ಒಂದೇನು ಅಂತಂದ್ರೆ ಅವು ಪಲಾಯನ ಹೋಗೋದು, ಇನ್ನೊಂದೇನು ಅಂತಂದ್ರೆ ಕುಟುಂಬ ವಿಭಜನೆ ಆಗಿ ಹೋಗೋದು. ಅಂದ್ರೆ ಸಂಖ್ಯೆ ಜಾಸ್ತಿ ಆದಾಗ ಅವಕ್ಕೆ ಜಾಗ ಇರೋದಿಲ್ಲ ಅಲ್ಲಿ. ಇನ್ನೊಂದು, ಯಾವಾಗ ಕೀಟ ಮತ್ತು ರೋಗ ಬಾಧೆ ಏನಾದ್ರೂ ಬಂತು ಅಥವಾ ಏನೋ ಒಂದು ಡಿಸ್ಟರ್ಬೆನ್ಸ್ ಆಯ್ತು ಅಂತಂದ್ರೂ ಕುಟುಂಬವನ್ನ ಬಿಟ್ಟು ಹೋಗುತ್ತೆ. ಇದು ಪಲಾಯನ ಅಂತ ಹೇಳ್ತೀವಿ. ಈಗ ಕುಟುಂಬ ಹೆಚ್ಚಾಗ್ತಿದ್ದಂಗೆ ಏನಾಗುತ್ತೆ, ಅಲ್ಲೊಂದು ಜಾಗ ಕಡಿಮೆ ಆಗೋದ್ರಿಂದ ನಾವೇ ವಿಭಜನೆ ಮಾಡ್ಬೇಕಾಗುತ್ತೆ. ಅಂದ್ರೆ ಅದು ತಾನು ವಿಭಜನೆಗೆ ಅದು ಆ ತಯಾರಿ ಮಾಡ್ಕೊಳ್ತಾ ಇರುತ್ತೆ. ತಯಾರಿ ಅಂತಂದ್ರೆ ಯಾವ ರೀತಿ, ಅವೇನ್ ಮಾಡ್ತವೆ, ಒಂದು ಹೊಸ ರಾಣಿಯನ್ನ ಉತ್ತಿ ಉತ್ಪತ್ತಿ ಮಾಡ್ತಾ ಇರ್ತವೆ. ಆ ಹೊಸ ರಾಣಿ ಬಂದಾಗ ಏನ್ ಮಾಡ್ತವೆ, ಹಳೆ ರಾಣಿ ಏನಾಗುತ್ತೆ, ಹಳೆ ರಾಣಿ ಕೆಲವೊಂದು ಕೆಲಸಗಾರ ಜೇನುನೊಣಗಳು ಮತ್ತು ಗಂಡು ಜೇನುನೊಣಗಳ ಜೊತೆಗೆ ಆ ಗೂಡನ್ನ ಬಿಟ್ಟು ಬೇರೆ ಕಡೆಗೆ ಹೋಗಿ ಅದು ತನ್ನ ಗೂಡನ್ನ ಕಟ್ಟುತ್ತೆ. ಇಲ್ಲಿ ಹೊಸ ರಾಣಿ ಏನು ಉತ್ಪತ್ತಿ ಆಗ್ತಾ ಇರತ್ತೆ, ಅದು ಹೊರಗ್ ಬಂದ ನಂತರ ಆ ಒಂದು ಗೂಡಿಗೆ ಅಲ್ಲಿ ಏನು ಕೆಲಸಗಾರ ಜೇನುನೊಣಗಳಿದೆ ಮತ್ತೆ ಆ ಗಂಡು ಜೇನುನೊಣಗಳಿದೆ ಅದ್ರ ಜೊತೆಗೆ ಹೊಂದಾಣಿಕೆ ಆಗುತ್ತೆ. ಈ ರೀತಿ ವಿಭಜನೆ ಆಗ್ತಾ ಇರತ್ತೆ. ಈ ರೀತಿ ಆದಾಗ ನಾವೇ ಅದನ್ನ ಕಂಡು ಆ ರಾಣಿ ಜೇನು ಕಣಗಳೇನಿದೆ ಅವು ಜಾಸ್ತಿ ಆಗ್ತಾ ಇದ್ದಾವೆ ಅಂತಂದ್ರೆ ಅವಾಗ ನಾವೇ ವಿಭಜನೆ ಮಾಡ್ಬೇಕಾಗತ್ತೆ.
ಇನ್ನ ಪಲಾಯನ ಆಗ್ಬಾರ್ದು ಅಂತಂದ್ರೆ ನಾವು ಆ ಹದಿನೈದು ಇಪ್ಪತ್ತು ದಿವ್ಸಕ್ಕೊಂದ್ಸತಿ ಈ ಕುಟುಂಬಗಳನ್ನ ನಾವು ನೋಡ್ತಾ ಇರ್ಬೇಕಾಗತ್ತೆ, ಪರೀಕ್ಷೆ ಮಾಡ್ತಾ ಇರ್ಬೇಕಾಗತ್ತೆ. ಯಾವುದೇ ಒಂದು ಕೀಟ ಇದೆಯಾ, ರೋಗ ಇದೆಯಾ, ಏನಾದ್ರೂ ಬಾಧೆ ಇದೆಯಾ ಅನ್ನೋದನ್ನ ನೋಡ್ಕೊಂಡು ಆ ಏನೇ ಬಾಧೆ ಬಂದ್ರು, ಕೀಟ ಮತ್ತು ರೋಗ ಬಾಧೆ ಬಂದಾಗ ನಾವು ಅದಕ್ಕೆ ಸೂಕ್ತವಾದ ಕ್ರಮಗಳನ್ನ ತಗೊಂಡಾಗ ಅದನ್ನ ಪಲಾಯನ ಆಗೋದನ್ನ ನಾವು ಇಲ್ಲಿ ತಡೆಗಟ್ಬೋದು.
ಕೃಷಿ ವಿಜ್ಞಾನ ಕೇಂದ್ರ, ತೋಟಗಾರಿಕೆ ಇಲಾಖೆಗಳಲ್ಲಿ ಜೇನು ಸಾಕಣೆ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತಿದ್ದು, ಆಸಕ್ತ ರೈತ ಬಾಂಧವರು ಹತ್ತಿರದ ತೋಟಗಾರಿಕೆ ಇಲಾಖೆಗೆ ಭೇಟಿ ನೀಡಿ ತರಬೇತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಆದಾಯ ಪಡೆಯಲು ಹರಸಾಹಸ ಪಡುವ ವಾಣಿಜ್ಯೋದ್ಯಮಿಗಳಿಗಿಂತ ಭೂಮಿ ತಾಯಿಯ ಮಡಿಲಲ್ಲಿ ಕಡಿಮೆ ಕಾಲಾವಧಿ ಮತ್ತು ವೆಚ್ಚದಲ್ಲಿ ಹೆಚ್ಚಿನ ಇಳುವರಿಯನ್ನು ಮಿಶ್ರ ಬೆಳೆ ಪದ್ಧತಿ ಮೂಲಕ ಪಡೆಯಬಹುದು ಎಂಬುದನ್ನು ಮೈಸೂರು ಜಿಲ್ಲೆ ಹಾರೋಹಳ್ಳಿಯ ಪ್ರಗತಿಪರ ಕೃಷಿಕರಾದ ಎಂಎ ಪಾಟೀಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಇಂಜಿನಿಯರ್ ಆದ ಎಂಎ ಪಾಟೀಲ್ ಅವರು ತಮ್ಮ ನಿವೃತ್ತಿಯ ಬಳಿಕ ಆಯ್ಕೆ ಮಾಡಿಕೊಂಡಿದ್ದು ಕೃಷಿಯನ್ನ. ಅತ್ಯಲ್ಪ ಜಮೀನಿನಲ್ಲಿಯೇ ಹಲವಾರು ಬಗೆಯ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಸೈ ಎನಿಸಿಕೊಂಡಿರುವ ಇವರು ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ. ತಜ್ಞರ ಮಾರ್ಗದರ್ಶನದೊಂದಿಗೆ ತಮ್ಮದೇ ಆದ ಕೆಲವೊಂದು ಕ್ರಮಗಳನ್ನು ಅಳವಡಿಸಿಕೊಂಡು ಮಿಶ್ರ ಬೆಳೆಯನ್ನು ಬೆಳೆದುಕೊಂಡಿರುವ ಇವರು ಕೃಷಿಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ಮೂರು ಎಕರೆ ಜಮೀನಿದು. ಮೂರು ಎಕರೆ ಜಮೀನಿನಲ್ಲಿ ಒಂದೂವರೆ ಎಕರೆ ಜಮೀನಿನಲ್ಲಿ ನೂರ ಎಂಬತ್ತಾರು ಹೆಬ್ಬೇವು ಹಾಕಿದೆ, ನೂರ ಎಂಬತ್ತಾರು ಹೆಬ್ಬೇವು. ಆಮೇಲೆ ತೆಂಗು ಒಟ್ಟು ಗಿಡಗಳ ಸಂಖ್ಯೆ ನೂರ ಹತ್ತು, ಸೀಬೆ ಗಿಡಗಳು ಇಪ್ಪತ್ತಾರು, ಲಿಂಬೆ ಇಪ್ಪತ್ತ್ನಾಲ್ಕು, ಆಮೇಲೆ ಸಪೋಟ ಹದಿನೆಂಟು, ದಾಳಿಂಬೆ ಆರು, ರೋಸ್ ಆಪಲ್ಲು ಮೂರು, ಬಟರ್ ಫ್ರೂಟು ಎರಡು, ಆಮೇಲೆ ರಾಮಫಲ ಒಂದು, ಸೀತಾಫಲ ಮೂರು, ಆಮೇಲೆ ಬೋ ನೀವು ಬಾಳೆಹಣ್ಣಿಗೆ ಬಾಳೆಹಣ್ಣು ಎರಡು ಗಿಡ, ಎಲ್ಚೆ ಹಣ್ಣು ಈ ಕಡೆ ಅಂತಾರೆ, ನಮ್ಮ ಕಡೆ ಬಾರೆ ಹಣ್ಣು ಅಂತೀವಿ, ಅದು ಇದು ಡ್ರಾಫ್ಟೆಡ್ ಅದು. ಆಮೇಲೆ ಹಲಸು ಎಂಟು ಹಲಸಿದೆ, ಎರಡು ದೊಡ್ಡ ಹಲಸಿದೆ, ಇನ್ನು ಆರು ಚಿಕ್ಕ ಹಲಸುಗಳು, ಎರಡು ವರ್ಷದ ಗಿಡ. ಬಾಳೆ ಒಂದು ಆರಿದೆ, ಅದು ಎಲ್ಲ ನಾವೇ ಉಪಯೋಗಿಸೋಕೆ ಇರೋದು. ಅದು ಭಾಳಷ್ಟು ಹಣ್ಣುಗಳು ನಾವೇ ಉಪಯೋಗಿಸ್ತೀವಿ, ಕೆಲವೊಂದು ಹಣ್ಣು ಮಾರ್ತೀವಿ, ರೋಸ್ ಆಪಲ್ ಮಾರ್ತೀವಿ. ಆಮೇಲೆ ಮಾವು ಮಾರಿದೆ, ಮಾವಿನಲ್ಲೇ ಮೂರು ವೆರೈಟಿ ಇದೆ ಇಲ್ಲಿ ಮಾವು. ಒಂದು ಎರಡು ಗಿಡ ದ ದಸೇರಿ ಅಂತ ಇದೆ, ಆಮೇಲೆ ಎರಡು ರಸ್ಪುರಿ, ಒಂದು ಆಮ್ರಪಲ್ಲಿ ಒಂದು. ಆಮೇಲೆ ನಾವು ತರಕಾರಿಗಳು ಬೆಳ್ಕೊಂಡಿವಿ. ಆ ತರಕಾರಿಗಳು ನಮ್ಮ ಮನೆಗೆ ಉಪಯೋಗಿಸ್ತೀವಿ ಅವನ್ನೇ. ನಮ್ಮ ಲೇಬರ್ಗೂ ನಾವು ಅದನ್ನೇ ಕೊಡ್ತೀವಿ. ಅದು ಅವರ ಲೇಬರ್ ಆ ಕೆಲಸ ಮಾಡ್ತಾರೆಲ್ಲ. ಅದಕ್ಕೆ ನಾನು ಸಹಾಯ ಮಾಡ್ತಾ ಇರ್ತೀನಿ. ಏನೇನು ಬೇಕು ಗೊಬ್ಬರ ಅವೆಲ್ಲ ನಾನು ತಂದು ಕೊಡ್ತೀನಿ. ನಾವು ಗೊಬ್ಬರ ಉಪಯೋಗಿಸೋದು ಆಡಿನ ಗೊಬ್ಬರ ಉಪಯೋಗಿಸ್ತೀವಿ, ಬೇರೆ ಗೊಬ್ಬರ ಉಪಯೋಗಿಸ್ತಿಲ್ಲ. ಇದಕ್ಕೆ ಸಪೋರ್ಟಾಗಿ ಎರೆಹುಳದ್ದು ಒಂದು ತೊಟ್ಟೆ ಮಾಡಿದ್ವಿ. ಆಮೇಲೆ ಈಗ ಗೊಬ್ಬರ ಸಲುವಾಗಿಯೇ ಒಂದು ಹಸು ತೊಗೊಂಡಿದ್ವಿ, ಅದು ನಾಟಿ ಹಸು. ಅದರಿಂದ ನಾವು ಎರೆಹುಳಕ್ಕೆ ಅನುಕೂಲ ಆಗುತ್ತೆ. ಅಲ್ಲದೆ ಎರೆ ನಾಟಿ ಹಸುವಿನಿಂದ ಜೀವಾಮೃತ ಅಂತ ಮಾಡಿದ್ವಿ. ಅದನ್ನು ಎರಡು ಸಾರಿ ನಾವು ಹಾಕಿದ್ವಿ. ಅದರಿಂದ ಒಳ್ಳೆ ನಮಗೆ ರಿಸಲ್ಟು ಬಂದಿದೆ. ಗಿಡಗಳು ಎಲ್ಲ ಭಾಳ ಎತ್ತರ, ಇದು ಚಿಗುರು ಕಂಡು ಕಾಣ್ತಾವು ಅದಕ್ಕೆ. ಆಮೇಲೆ ಬದನೆ ಹಾಕಿದ್ವಿ, ಬೆಂಡೆ ಹಾಕಿದ್ವಿ, ಗೋರೆಕಾಯಿ ಹಾಕಿದ್ವಿ. ಆಮೇಲೆ ನಮ್ಮ ಕಡೆ ಪುಂಡಿ ಅಂತ ಬರುತ್ತೆ, ನಾವು ಅದನ್ನು ಉಪಯೋಗಿಸ್ತೀವಿ. ಪುಂಡಿ ಹಾಕಿದೆ, ಟೊಮೆಟೊ ಹಾಕಿದೆ, ಮೆಣಸಿನ ಗಿಡ ಹಾಕಿದೆ. ಇವೆಲ್ಲ ನಮ್ಮ ಮನೆಗೆ ಉಪಯೋಗಿಸ್ಲಿಕ್ಕೆ ಇಷ್ಟನೇ. ಕೆಲವೊಂದು ಸೀಬೆಯನ್ನು ಮಾರ್ತೀವಿ, ಇಲ್ಲ ಅನ್ನಂತಿಲ್ಲ. ಒಂದೂವರೆ ಗುಂಟೆಯಲ್ಲಿ ನಾವು ಒಂದು ಹದಿನಾರು ಗಿಡ ಹಾಕಿದ್ವಿ. ಆಮೇಲೆ ಉಳಿದ ಇದರಲ್ಲೇ ಏಳೆಂಟು ಏಳು ಗಿಡ ಇದೆ. ಗಿಡಗಳಿಗೆ ಇಪ್ಪತ್ತಡಿಗೆ ಹಾಕಿದೆ. ತೆಂಗು ಒಂದೊಂದಕ್ಕೆ ಇಪ್ಪತ್ತೈದು ಅಡಿ ಬಿಟ್ಟಿದ್ದೀವಿ. ಹೆಬ್ಬೇವುಗಳು ಒಂದೊಂದು ಅಡಿ, ಅವೂ ಇಪ್ಪತ್ತಿಪ್ಪತ್ತು ಅಡಿ ಬಿಟ್ಟಿದೆ. ಈ ತೇಗು ಅವಕ್ಕೂ ಇಪ್ಪತ್ತಿಪ್ಪತ್ತು ಅಡಿ ಬಿಟ್ಟಿದೆ. ಈ ಸೀಬೆ ಗಿಡ ಹತ್ತು ಹತ್ತು ಅಡಿ ಬಿಟ್ಟಿದೆ. ದಾಳಿಂಬೆವು ಹದಿನೈದು ಅಡಿ ಬಿಟ್ಟಿದೆ ದಾಳಿಂಬೆ. ಒಟ್ಟು ತೆಂಗು ನೂರು ಗಿಡ ಹಚ್ಚಿದೆ, ನೂರ ಹತ್ತು ಗಿಡ. ಅದರಲ್ಲಿ ಹತ್ತು ಗಿಡ ಆರು ವರ್ಷದ್ದು ಇದೆ, ನೂರು ಗಿಡ ಮೂರು ವರ್ಷದ್ದಿದೆ. ಅಂತರ ಒಂದೊಂದು ಗಿಡಕ್ಕೆ ಇಪ್ಪತ್ತೈದು ಅಡಿ ಇದೆ. ಅವು ಕಾಯಿ ಬಿಡಬೇಕಂದ್ರೆ ಈಗ ಅವು ಮೂರು ವರ್ಷದ ಗಿಡ, ಇನ್ನು ನಾಲ್ಕು ವರ್ಷ ಬೇಕು ಅವು ಫಲ ಬಿಡಬೇಕಂದ್ರೆ. ಅವಕ್ಕೆ ನಾವು ಆಡಿನ ಗೊಬ್ಬರ ಕೊಡ್ತೀವಿ, ಆಮೇಲೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದೆ, ರಸಗೊಬ್ಬರನೂ ಕೊಟ್ಟಿದೆ. ಇದ್ರ ಮಧ್ಯದಲ್ಲಿ ಸೀಬೆ ಹಾಕಿದ್ದೀವಿ ಒಂದು ಇಪ್ಪತ್ತಾರು ಗಿಡನೇ. ಒಂದೊಂದು ಅಂತರ ಇಪ್ಪತ್ತು ಹದಿನೈದು ಅಡಿ ಇದೆ ಒಂದೊಂದು ಅಂತರ. ಅವು ಮೂ ಈಗ ಹತ್ತು ಹತ್ರ ಮೂರು ವರ್ಷ ಆಯ್ತವು. ಈಗ ಅವು ಫಲ ಬಿಡ್ತಾ ಇದ್ದಾವು. ಅವಕ್ಕೂ ಇದೇ ಗೊಬ್ಬರ ಹಾಕ್ತೀವಿ ನಾವು, ಕೊಟ್ಟಿಗೆ ಗೊಬ್ಬರನೇ ಹಾಕೋದು. ಇದ್ರ ಮಧ್ಯದಲ್ಲಿ ಟೀಕ್ ಇದೆ, ಅವೆಲ್ಲ ಆರು ವರ್ಷದ ಗಿಡ. ಅವು ಒಂದು ಎಂಬತ್ತು ಟೀಕ್ ಗಿಡ ಇರ್ಬೋದು. ಹೆಬ್ಬೇವು ನೂರ ಎಂಬತ್ತಾರು ಹೆಬ್ಬೇವು ಇದೆ. ಅದರಲ್ಲೇ ನಲವತ್ತೈದು ಗಿಡ ಕಟ್ ಮಾಡಿಸಿದ್ವಿ ರೀಸೆಂಟಾಗಿ. ಅದನ್ನು ಮಾರಾಟವನ್ನು ಮಾಡಿದ್ವಿ ನಾವು. ಇನ್ಕಮ್ ನಮಗೆ ಇಪ್ಪತ್ತೆಂಟು ಸಾವಿರ ಸಿಗ್ತದೆ ಅದರಲ್ಲಿ. ಪ್ರೋಸೆಸ್ಸು ಇಲ್ಲೇ ಒಬ್ಬರು ಕಾಂಟ್ರಾಕ್ಟರ್ ಬಂದಿದ್ದರು, ಅವರು ಗರಗಸಲ್ಲೇ, ಅದು ಆಟೋಮೆಟಿಕ್ ಗರಗಸ ಇರುತ್ತೆ, ಪವರ್ ಆಪ್ರೇಟೆಡ್ಡು, ಅದರಲ್ಲಿ ಅವರು ಕಟ್ ಮಾಡಿದರು. ಅದಕ್ಕೆ ಏನು ಸೇಫ್ಟಿ ಪ್ರಿಕಾಷನ್ ಬೇಕು ಅದೆಲ್ಲ ತೆಗೆದುಕೊಂಡ್ರು. ಯಾವ ಇದಕ್ಕೂ ನಮಗೆ ಅದು ತೊಂದರೆ ಆಗಲಿಲ್ಲ. ಅದನ್ನು ಅವರು ರೀಪರ್ಸ್ ಮಾಡೋಕ್ಕೆ ಉಪಯೋಗಿಸ್ತಾರೆ. ಈ ತೇ ತೇಗು ಮತ್ತು ಹೆಬ್ಬೇವು ತಮಿಳುನಾಡಿಂದ ತರಿಸಿ ಹಾಕಿರೋದು. ಅವು ಈಗ ಆರು ವರ್ಷದ ಗಿಡ ಆಗಿದಾವು. ಈಗ ಅವು ಅಂತರ ಒಂದೊಂದು ಅಂತರ ಇಪ್ಪತ್ತು ಇಪ್ಪತ್ತು ಅಡಿ ಇದೆ. ಅದು ಅದು ಹೆಬ್ಬೇವು ಒಂದು ಎಂಟು ವರ್ಷಕ್ಕೆ ಬರುತ್ತೆ. ಅದು ದೊಡ್ಡ ಗಾತ್ರ ಆಗಬೇಕದು, ಅಲ್ಲಿವರೆಗೆ ಕಟ್ ಮಾಡೋಕ್ಕೆ ಬರೋದಿಲ್ಲ. ಅವು ಗಾಳಿ ಮಳೆಗೆ ಎತ್ತರ ಇರೋದ್ರಿಂದ ಬಿದ್ದು ಬಿಡ್ತಾವು. ಅದನ್ನೇ ನಾವು ಕಟ್ ಮಾಡಿ ಮಾರಲಿಕ್ಕೆ ಬೇಕಾಗುತ್ತೆ, ಅದನ್ನೇ ಇಟ್ಕೊಳ್ಳೋಕ್ಕಾಗುತ್ತೆ. ಅದು ಈ ಸಪೋಟ ಹಾಕಿದ್ವಿ, ಅವು ಇಪ್ಪತ್ತು ಗಿಡ ಹಾಕಿದೆ ಸಪೋಟ. ಅವು ಈಗ ಮೂರು ವರ್ಷದ ಗಿಡ ಅವು ಸಪೋಟ. ಅದರ ಮಧ್ಯದಲ್ಲಿ ಮತ್ತೆ ಸೀಬೆ ಗಿಡ ಹಾಕಿದ್ವಿ, ಅವೊಂದು ಇಪ್ಪತ್ತೈದು ಇದೆ. ಅಂತರ ಹದಿನೈದು ಅಡಿ ಹದಿನೈದು ಅಡಿ ಅಂತರ. ಇವಕ್ಕೆಲ್ಲ ಹಣ್ಣಿನ ಗಿಡಕ್ಕೆ ನಾವು ಆಡಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತೀವಿ. ಈ ರಸಗೊಬ್ಬರ ಆಗಿ ಯೂರಿಯಾನೂ ಉಪಯೋಗಿಸ್ತೀವಿ ಸ್ವಲ್ಪ ಪ್ರಮಾಣದಲ್ಲಿ. ಇದಕ್ಕೆ ನೀರಿನ ವ್ಯವಸ್ಥೆ ಡ್ರಿಪ್ ಇದೆ, ಬೋರ್ವೆಲ್ ಇದೆ, ಎರಡು ಇಂಚಿನ ಬೋರ್ವೆಲ್ ಇದೆ.
ಪಾಟೀಲ್ ಅವರು ಒಂದು ಬೋರ್ವೆಲ್ ಅನ್ನು ಹೊಂದಿದ್ದು, ಹನಿ ನೀರಾವರಿ ಪದ್ಧತಿಯ ಮೂಲಕ ಬೆಳೆಗೆ ಸೂಕ್ತ ಪ್ರಮಾಣದಲ್ಲಿ ನೀರನ್ನು ಪೂರೈಸುತ್ತಿದ್ದಾರೆ. ಜೊತೆಗೆ ಬೆಳೆಗಳನ್ನು ಬಾಧಿಸುವ ಕೀಟಗಳ ಹತೋಟಿಗೆ ಮೋಹಕ ಬಲೆಗಳನ್ನು ಅಳವಡಿಸಿಕೊಂಡಿದ್ದಾರೆ. ಅತ್ಯಲ್ಪ ಜಮೀನಿನಲ್ಲಿಯೇ ಮಿಶ್ರ ಬೆಳೆಯನ್ನು ಬೆಳೆದು ಅದ್ಭುತ ಲಾಭವನ್ನು ಗಳಿಸಬಹುದು ಎನ್ನುವುದನ್ನು ಸಾಧಿಸಿ ತೋರಿಸಿರುವ ಎಂಎ ಪಾಟೀಲ್ ಅವರು ಮಾದರಿ ರೈತರಾಗಿ ಹೊರಹೊಮ್ಮಿದ್ದಾರೆ.